ನಮಸ್ಕಾರ ಎಲ್ಲರಿಗೂ. ಜನವರಿ ತಿಂಗಳದೊಳಗೆ ಮೂರು ದಿನ ರಜಾ ಇತ್ತು. ಹಾಗಾಗಿ ನಾವು ಬೆಂಗಳೂರಿನ ಬ್ಯುಸಿ ಲೈಫಿಂದ ಸ್ವಲ್ಪ ದೂರ ಹೋಗಿ ರಿಲ್ಯಾಕ್ಸ್ ಆಗೋಣ ಅಂಥೇಳಿ ಡಿಸೈಡ್ ಮಾಡಿ ನಾವು ಹೋಗಿದ್ದು ಗೋವಾಕ್ಕೆ. ಹೆಂಗೂ ಗೋವಾದೊಳಗೆ ಸಮೀರ್ ಅವರು ತಮ್ಮ ಫ್ರೆಂಡ್ಸ್ನೆಲ್ಲರನ್ನೂ ಮೀಟ್ ಆಗೋ ಪ್ಲ್ಯಾನ್ ಇತ್ತು. ಹಾಗಾಗಿ ಅದರ ಜೊತೆಗೆ ಮುಖ್ಯವಾಗಿ ನಮ್ಮ ಮಗಳಿಗೆ ಸಮುದ್ರಕ್ಕೆ ಕರ್ಕೊಂಡು ಹೋಗೋ ಮೇನ್ ಉದ್ದೇಶ ಇತ್ತು. ಹಾಗಾಗಿನ ಗೋವಾ ಪ್ಲ್ಯಾನ್ ಮಾಡಿದ್ದು. ಕಡಲಿನ ಅಲೆಗಳ ಜೊತೆ ಶಾಂಭವಿ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದಂಥೇಳಿ ನೋಡುವುದೇ ನಮ್ಮ ಭಾಳ ದಿನದ ಆಸೆ ಆಗಿತ್ತು. ಹಾಗಾಗಿ ನಮ್ಮ ಜರ್ನಿನ ಬೆಂಗಳೂರಿಂದ ಗೋವಾದ ಕಡೆ ಶುರು ಮಾಡಿದ್ವಿ. ರೂಮಿಂದ ಮುಂಜಾನೆ ಜಲ್ದಿ ಎದ್ದು ಸೂರ್ಯೋದಯಕ್ಕೆ ಸರಿಯಾಗಿ ಕಡಲ ತೀರವನ್ನು ನಾವೆಲ್ಲ ಸೇರ್ಕೊಂಡ್ವಿ. ಒತ್ತಡದ ಬ್ಯುಸಿ ಲೈಫ್ನೊಳಗೆ ಮನಸ್ಸಿಗೆ ನಿರಾಳತೆ ಈ ಸಮುದ್ರ ಒಂದು ಒಳ್ಳೆ ಆಪ್ಷನ್ನು. ಕಡಲಿನ ತೀರದಲ್ಲಿ ನಿಂತು ಕಣ್ಣಿನ ನೋಟನ ಎಲ್ಲಿವರೆಗೂ ಹಾಯಿಸ್ತೀವೋ ಅಲ್ಲಿವರೆಗೂ ನಮಗೆ ಕಾಣಿಸಿದ್ದು ಸಮುದ್ರದ ಅಲೆಗಳು. ಉಕ್ಕಿ ಬರುವ ಸಮುದ್ರದ ಅಲೆಗಳ ಆರ್ಭಟ, ವಿಸ್ತಾರವಾಗಿರೋ ಮರಳಿನ ರಾಶಿ, ಒಮ್ಮೆಲೆ ಜೋರಾಗಿ ಮತ್ತೊಮ್ಮೆ ಶಾಂತವಾಗಿ ಬರುವಂಥ ಅಲೆಗಳು, ಮುಂಜಾನೆಯ ಸೂರ್ಯೋದಯ, ಸಾಗರದ ತಟದ ಅನುಭವವಂತೂ ನಿಜವಾಗ್ಲೂ ವರ್ಣಿಸ್ಲಿಕ್ಕೇನೆ ಸಾಧ್ಯವಿಲ್ಲ. ಈ ಅನುಭವ ಒಂದು ಥರ ದೇಹ ಮತ್ತು ಮನಸ್ಸಿಗೆ ರಿಲ್ಯಾಕ್ಸ್ ನೀಡೋ ಥರ ಒಂದು ಥೆರಪಿ ಥರ ನನಗನ್ನಿಸ್ತು. ಸಮುದ್ರದ ಮರಳಿನ ಮೇಲೆ ಬರಿಗಾಲಲ್ಲಿ ನಡೆಯುವುದಂದ್ರೆ ಒಂದು ಥರ ಮಜಾ. ಸಮುದ್ರದ ದಂಡಿಗೆ ಕರ್ಕೊಂಡು ಹೋಗಿ ಮಗಳನ್ನ ಅಲೆಗಳನ್ನು ತೋರಿಸಿದಾಗ ಆಕಿ ಓಡ್ ಹೋಗಿ ಅಲೆಗಳ ಜೊತೆ ಆಟ ಆಡಿದ ಆ ಕ್ಷಣವನ್ನು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ ನೋಡ್ರಿ. ಶಾಂಭವಿದು ಅದು ಫಸ್ಟ್ ಎಕ್ಸ್ಪೀರಿಯನ್ಸು. ಸಮುದ್ರನ ಆಕಿ ಯಾವತ್ತೂ ನೋಡಿರಲಿಲ್ಲ. ಹಾಗಾಗಿ ಆ ಸಮುದ್ರಕ್ಕೆ ಹೋದ್ಮೇಲೆ ಆ ಅಲೆಗಳನ್ನೆಲ್ಲ ನೋಡಿದ ಮೇಲೆ ಎಲ್ಲಿ ಹೆದರ್ಕೊಳ್ತಾಳೋ ಅಳ್ತಾಳೇನೋ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಆಕಿ ಮಾಡಿದ ಎಂಜಾಯ್ಮೆಂಟ್ ನೋಡಿದ್ರೆ ನಮಗಂತೂ ಖುಷಿಗೆ ಪಾರನ ಇಲ್ಲ ನೋಡ್ರಿ. ಸಮುದ್ರದ ನೀರು ಉಪ್ಪಂತೇಳಿ ಆಕಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಮೊದಲೆಲ್ಲ ಅಲೆಗಳ ಜೊತೆ ಆಟ ಆಡಿದ್ಲು. ಆಮೇಲೆ ಏನೋ ಒಂದು ಸ್ವಲ್ಪ ಕೈ ಬಾಯೊಳಗೆ ಇಟ್ಕೊಂಡ್ಲು ನೋಡ್ರಿ. ಆಕಿಗೆ ಉಪ್ಪುಪ್ಪಂತ ಅನ್ನಿಸ್ತೋ ಏನೋ, ಒಂಥರ ಮಜಾ ಟೇಸ್ಟ್ ಇತ್ತೋ ಏನೋ ಗೊತ್ತಿಲ್ಲ, ಒಟ್ನೊಳಗೆ ಏನೋ ಒಂಥರ ಎಂಜಾಯ್ ಮಾಡಿದ್ಲು. ಸೂರ್ಯೋದಯ ಆದಮೇಲೆ ಮುಂಜಾನೆ ಎಳೆ ಬಿಸಿಲಿನ ಕಿರಣಗಳು ನಮ್ಮ ಮೈ ಮ್ಯಾಲೆ ಬಿದ್ದಾಗ ಏನೋ ಒಂಥರ ಬೆಚ್ಚಗಿನ ಅನುಭವ.
ನಾವಿಬ್ಬರು ಗಂಡ ಹೆಂಡತಿ ಎಷ್ಟೋ ಸಲ ಸಮುದ್ರ ತೀರಕ್ಕೆ ಬಂದೀವಿ ನೋಡ್ರಿ. ಆಟ ಆಡೀವಿ, ಫೋಟೋ ತಗೊಂಡೀವಿ, ಮಜಾ ಮಾಡೀವಿ. ಆದ್ರೆ ಈ ಸಲ ಮಗಳನ್ನ ಕರ್ಕೊಂಡು ಬಂದು ಅವಳ ಅವಳ ಜೊತೆ ಸಮುದ್ರದ ಅಲೆಗಳ ಜೊತೆ ಆಟ ಆಡಿದ್ದ ಅನುಭವ ಅದಲ್ಲ, ಅದೆಲ್ಲ ಹಿಂದಿಂದನ್ನು ಮರೆಸ್ಬಿಡ್ತು ನೋಡ್ರಿ. ಅದಕ್ಕೆ ಹೇಳ್ತಾರೇನೋ, ಮಕ್ಕಳ ಜೊತೆ ಕಳೆಯುವಂಥ ಪ್ರತಿ ಕ್ಷಣನೂ ಒಂದು ವಿಸ್ಮಯನ ನೋಡ್ರಿ. ನಾವು ಸಣ್ಣವರಿದ್ದಾಗ ಮರಳು ಅಂದ್ರೆ ಉಸ್ಕಿಂದು ಮನೆ ಕಟ್ಟಿ ಆಟ ಆಡ್ತಿದ್ವಿ. ಆಟ ಮುಗಿದ ಮೇಲೆ ನಾವು ಕಟ್ಟಿರೋ ಮನಿನ ನಾವ ತುಳಿದು ಬೀಳಿಸ್ಬಿಡ್ತಿದ್ವಿ. ಆದ್ರೆ ಈಗ ಇಲ್ಲಿ ಸಮುದ್ರದ ಉಸುಕನ್ನು ನೋಡಿದ ಮೇಲೆ ಮಗಳಿಗೋಸ್ಕರ ಒಂದು ಉಸುಕಿನ ಮನೆ ಕಟ್ಟಬೇಕು ಅಂತ ಅನಿಸ್ತು. ಹಾಗಾಗಿ ಒಂದು ಮನಿನ ಕಟ್ಟೇ ಬಿಟ್ವಿ. ಶಾಂಭವಿಗಂತೂ ಅದು ಮನಿ ಅದು ಅಂತ ಏನೂ ಗೊತ್ತಾಗಂಗಿಲ್ಲ, ಅಂದರೂ ಅದರ ಜೊತೆ ಆಟ ಆಡಿದ್ಲು. ಆದ್ರೆ ಬರುವಾಗ ನಾವು ಕಟ್ಟಿದ್ದ ಮರಳಿನ ಮನಿನ ಬೀಳಿಸ್ಲಿಕ್ಕೆ ಮನಸ್ಸಾಗ್ಲೇ ಇಲ್ಲ ನೋಡ್ರಿ. ಪ್ರತಿ ಸಲ ಅಲೆ ಬಂದಾಗ್ಲೂ ಎಲ್ಲಿ ಕೊಚ್ಚಿ ಹೋಗ್ತದೋ ಅಂಥೇಳಿ ಭಯ. ನಾವು ಅಲ್ಲಿ ಇರೋವರೆಗೂ ಯಾವ ಅಲೆಗಳಿಂದನೂ ನಾವು ಕಟ್ಟಿರುವಂಥ ಆ ಮನೆಗೆ ಏನೂ ಆಗಲಿಲ್ಲ. ನಾವು ಹೆಂಗೆ ದೊಡ್ಡವರಾಗ್ತಾ ಹೋಗ್ತೀವೋ ಹಂಗೆ ನಮ್ಮ ವಿಚಾರಗಳನ್ನು ಬದಲಾಗ್ತಾ ಹೋಗ್ತಾವ. ಹಿಂದೆಲ್ಲ ನಾವು ಕಟ್ಟಿರೋ ಉಸುಕಿನ ಮನಿನ ನಾವ ತುಳಿತಿದ್ವಿ, ಅವಾಗೇನು ಮನಸ್ಸಿಗೆ ಬೇಜಾರು ಅನ್ನಿಸ್ತಿರ್ಲಿಲ್ಲ. ಆದ್ರೆ ಈಗ ಹಂಗೆ ಮಾಡಲಿಕ್ಕೆ ಮನಸ್ಸಾಗಲೇ ಇಲ್ಲ. ಅದು ಅದು ಮಗಳಿಗೋಸ್ಕರ ಕಟ್ಟಿದ್ರಿಂದ ಹಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಒಂದು ಥರ ಸ್ವಾರ್ಥದ ಪ್ರೀತಿ ಅಂತ ಅನ್ನಿಸ್ತು ನನಗೆ. ಅಪ್ಪ ಮಗಳು ಸಮುದ್ರದ ಅಲೆಗಳ ಮಧ್ಯ ತಮ್ಮದ ಒಂದು ಪ್ರಪಂಚ ಅಂದ್ಕೊಂಡು ಎಂಜಾಯ್ ಮಾಡಿದರು. ಆದರೆ ನನಗೆ ಹಂಗೆ ಅನ್ನಿಸ್ಲಿಲ್ಲ. ನಾನು ಒಬ್ಬಕ್ಕಿನೇ ಕುತ್ಕೊಂಡು ಅಲೆಗಳು ಬರೋದನ್ನು ನೋಡ್ಕೋತ ಏನೋ ಒಂಥರ ಎಂಜಾಯ್ ಮಾಡಿದೆ. ಇಲ್ಲೇ ಎಂಜಾಯ್ ಮಾಡೋ ರೀತಿ ಬದಲಾದ್ರೂ ಒಟ್ನೊಳಗೆ ಮೂರು ಜನ ಮಸ್ತ್ ಎಂಜಾಯ್ ಮಾಡಿದ್ವಿ. ಮಗಳ ಸಮುದ್ರದ ಮೊದಲ ಭೇಟಿ ಅಂತೇಳಿ ಖುಷಿಯಿಂದ ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡ್ವಿ. ಮುಂದೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಅನಿಸ್ತದಂತೇಳಿ. ಅಕ್ಕಿಗದು ಇಷ್ಟ ಆಗ್ತದೋ ಇಲ್ಲೋ ಗೊತ್ತಿಲ್ಲ ದೊಡ್ಡಕ್ಕೆ ಆದಮೇಲೆ, ಆದರೆ ನಾವಂತೂ ಯಾವಾಗಲೂ ಅದನ್ನು ನೋಡ್ಬೋದು. ಇಂಥ ಸಂಭ್ರಮದ ಕ್ಷಣಗಳು ಮತ್ತೆ ಜೀವನದೊಳಗೆ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ. ಮಕ್ಕಳು ಸಣ್ಣವರಿದ್ದಾಗ ಅವ್ರ ಜೊತೆ ಕಳೆಯುವಂಥ ಪ್ರತಿ ಕ್ಷಣನೂ ವಿಶೇಷನ. ನೀವು ನಿಮ್ಮ ಮಕ್ಕಳನ್ನ ಫಸ್ಟ್ ಟೈಮು ಸಮುದ್ರಕ್ಕೆ ಕರ್ಕೊಂಡು ಹೋದಾಗ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಂತ ಹೇಳಿ ಕಮೆಂಟ್ ಮಾಡಿರಿ, ನಮಗೂ ಗೊತ್ತಾಗ್ತದೆ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಶೇರ್ ಮಾಡಿರಿ.
ದೂರದಿಂದ ನೋಡಿದಾಗ ನಾವು ಕಟ್ಟಿರೋ ಮನಿ ಏನಂದ್ರೆ ಶಿವಲಿಂಗದ ಥರ ಅನಿಸ್ಲಿಕತ್ತದ ನೋಡ್ರಿ, ಮರಳಿನೊಳಗೆ ಮಾಡಿರ್ತಾರಲ್ಲ ಆ ಥರ. ಇದನ್ನ ನೋಡಿದಾಗ ರಾಮೇಶ್ವರಂಗೆ ಹೋದಾಗ ಅಲ್ಲೇ ಮರಳಿನಿಂದ ಲಿಂಗವನ್ನು ಮಾಡಿ ಪೂಜಾ ಮಾಡಿದ್ದು ನೆನಪಾಯ್ತು. Thank you.